Hello my dear students, welcome to my channel. ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿ ಗಣಿತ ವಿಷಯದ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, pair of linear equation in two variables ಅನ್ನುವಂಥ ಒಂದು ಚಾಪ್ಟರ್ Chapter three ಇದೆಯಲ್ಲ, ಇದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ನೋಡೋಣ. ಮುಖ್ಯವಾಗಿ ನಾವು ಈ ವಿಡಿಯೋದಲ್ಲಿ ಏನನ್ನ ತಿಳಿದುಕೊಳ್ತೀವಿ ಅಂದ್ರೆ, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳಂದ್ರೆ ಏನು, ಯಾವ ರೀತಿ ಇರ್ತವೆ, Introduction ಅಲ್ಲಿ ನಾವು ಇದರ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆ ವಿದ್ಯಾರ್ಥಿಗಳೇ, ನಾವಿಲ್ಲಿ ಈ ಅಭ್ಯಾಸ ತ್ರೀ ಪಾಯಿಂಟ್ ಒಂದರ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆ ಮಾಡೋಣ ಮತ್ತು ಆ ಪ್ರಶ್ನೋತ್ತರಗಳನ್ನ ಬಿಡಿಸೋಣ ಅಂತ. ಓಕೆ, ಈಗ ನಾವು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳಂದ್ರೆ ಏನು ಅಂತ ತಿಳಿದುಕೊಳ್ಳುವಂತ ಪೂರ್ವದಲ್ಲಿ ನಿಮಗೆ ರೇಖಾತ್ಮಕ ಸಮೀಕರಣಗಳಂದ್ರೆ ಏನು ಅನ್ನುವುದನ್ನು ನೀವು ಲಾಸ್ಟ್ ಇಯರ್ಗಳಲ್ಲಿ ಕಲ್ತಿದ್ದೀರಿ. ಓಕೆ, ಯಾವುದನ್ನು ಕಲ್ತಿದ್ದೀರಿ ಅಂತ ನೀವು ಅನ್ಕೊಂಡ್ರೆ ಏನೇನು ತಿಳ್ಕೊಂಡಿದ್ದೀರಿ? ಈಗ ನೋಡಿ, ಒಂದು ಚರ ರೇಖಾತ್ಮಕ ಸಮೀಕರಣಗಳ ಒಂದು ಚರಾಕ್ಷರ ಇರುವಂತ ಸಮೀಕರಣ ಯಾವ ರೀತಿ ಇರ್ತದೆ? ಈಗ x plus three equal to five ಇದೆ ಅಂತ ತಿಳ್ಕೊಳ್ಳಿ. ಓಕೆ, ಇಲ್ಲಿ ಏನಾಗಿದೆ ಚರಾಕ್ಷರ ನೋಡಿ, ಯಾವುದು ಎಕ್ಸ್, ಇದರ ಗರಿಷ್ಠ ಘಾತ ಎಷ್ಟು? ಒಂದಿದೆ ಅಲ್ವಾ? ಈ ರೀತಿ ಇರುವಂತ ಘಾತ ಒಂದು ಇರುವಂತ ಸಮೀಕರಣ ಏನಿದೆಯೋ ಅದನ್ನು ನಾವು ರೇಖಾತ್ಮಕ ಸಮೀಕರಣ ಅಂತ ಹೇಳ್ತೀವಿ. ಅಂದ್ರೆ x plus three equal to five, ಅಥವಾ ನೀವು ಬೇರೆ ತೆಗೆದುಕೊಳ್ಳುವ x minus two equal to eight ಆಗುತ್ತೆ ಅಂತ ತಿಳ್ಕೊಳ್ಳಿ. ಈ ರೀತಿ ಸಮೀಕರಣ ಇವುಗಳನ್ನ ಗರಿ ಘಾತ ಎಷ್ಟಿದೆ ನೋಡಿ, ಒಂದಿದೆಯಲ್ಲ. ಯಾವುದೇ ಚರಾಕ್ಷರದ ಘಾತ ಒಂದಿದ್ರೆ ಅದನ್ನು ನಾವು ರೇಖಾತ್ಮಕ ಸಮೀಕರಣ ಅಂತ ಹೇಳ್ತೀವಿ. ಇದರಲ್ಲಿ ಚರಾಕ್ಷರ ಎಷ್ಟಿದಾವೆ ನೋಡಿ, ಒಂದಿದೆ, ಯಾವುದು ಎಕ್ಸ್ ಅನ್ನುವಂಥ ಚರಾಕ್ಷರ. ಇದಕ್ಕೆ ಪರಿಹಾರ ಅಂದ್ರೆ ಹೇಗೆ ಹೇಳ್ತೀರಾ? ಎಕ್ಸ್ ನಲ್ಲಿ ಮೂರನ್ನು ಕೂಡಿದ್ರೆ ಐದಾಗುತ್ತೆ. ಅದೇ ರೀತಿ ಎಕ್ಸ್ ನಲ್ಲಿ ಎರಡನ್ನ ಕಳೆದ್ರೆ ಎಷ್ಟಾಗುತ್ತೆ? ಎಂಟಾಗುತ್ತೆ ಅನ್ನುವಂಥ ಕೆಲವು ಸಂಖ್ಯೆಗಳನ್ನ ನೀವು ಕಂಡುಹಿಡಿಬಹುದು, ಊಹಿಸಬಹುದು. ಎಕ್ಸ್ ನಲ್ಲಿ ಎಷ್ಟು? ಮೂರು ನೋಡಿ, ಎಷ್ಟು ಎರಡು ಕೂಡಿದ್ರೆ ಎಷ್ಟಾಗುತ್ತದೆ? Two plus three equal to ಎಷ್ಟಾಗ್ತದೆ? ಫೈವ್ ಆಗುತ್ತದೆ ಅಲ್ವಾ? Two plus three equal to ಎಷ್ಟಾಯಿತು? ಫೈವ್ ಆಗುತ್ತೆ. ಅದೇ ರೀತಿ ಮತ್ತೆ ಯಾವ ಸಂಖ್ಯೆ ತೆಗೆದುಕೊಳ್ಬೋದು ಹೇಳಿ ನೀವು? ಮೂರಲ್ಲಿ ಎರಡು ಕೂಡಿದ್ರೆ ತಾನೇ ಐದಾಗೋದು. ಅಂದ್ರೆ ಏನು, ಇಲ್ಲಿ ಒಂದು ಚರಾಕ್ಷರ ಇರುವಂತ ರೇಖಾತ್ಮಕ ಸಮೀಕರಣಕ್ಕೆ ನಮಗೆ ಕೇವಲ ಒಂದು ಪರಿಹಾರ ಮಾತ್ರ ಸಿಗ್ತದೆ. ಅದೇ ರೀತಿ ನೋಡಿ, ಇಲ್ಲಿ ಎಕ್ಸ್ನ ಯಾವ ವ್ಯಾಲ್ಯೂ ತೆಗೆದುಕೊಳ್ತೀರಾ ನೀವು? ಎಕ್ಸ್ನ ಯಾವ ವ್ಯಾಲ್ಯೂ ತೆಗೆದುಕೊಂಡ್ರೆ ನಮಗೆ ಹತ್ತು ಎಂಟಾಗುತ್ತೆ ನೋಡಿ. ಅಂದ್ರೆ ಹತ್ತು ತೆಗೆದುಕೊಂಡ್ರೆ ಹತ್ತರಲ್ಲಿ ಎರಡನ್ನ ಕಳೆದ್ರೆ ನಮಗೆ ಎಷ್ಟಾಗುತ್ತೆ? ಏಟ್ ಆಗುತ್ತೆ ಅಲ್ವಾ? ಅಂದ್ರೆ ಹತ್ತು ಮಾತ್ರನೇ ನಮ್ಮ ಎಕ್ಸ್ನ ವ್ಯಾಲ್ಯೂ ಆಗಿರ್ತದೆ, ಅದು ಬಿಟ್ಟರೆ ಬೇರೆ ಯಾವುದು ವ್ಯಾಲ್ಯೂ ಸಿಗೋದಿಲ್ಲ, ಬೆಲೆ ಸಿಗೋದಿಲ್ಲ ನಮಗೆ. ಅಂದ್ರೆ ಏನು, ರೇಖಾತ್ಮಕ ಸಮೀಕರಣಗಳಿಗೆ ಕೇವಲ ಒಂದು ಪರಿಹಾರ ಇರುತ್ತೆ. ಇದು ಒಂದು ಚರಾಕ್ಷರ ರೇಖಾತ್ಮಕ ಸಮೀಕರಣ ಅಂತಾನು ಹೇಳ್ತೀವಿ ಅಥವಾ ರೇಖಾತ್ಮಕ ಸಮೀಕರಣ ಅಂತ ಹೇಳ್ತೀವಿ ಅಲ್ವಾ? ಈಗ ನೋಡಿ, ಎರಡು ಚರಾಕ್ಷರ ಇರುವಂತ ರೇಖಾತ್ಮಕ ಸಮೀಕರಣ ಅಂದ್ರೆ ಹೇಗಿರುತ್ತದೆ? ಇಲ್ಲಿ ನೀವು ಎಕ್ಸ್ ಟು ಮತ್ತು ವೈ ಅನ್ನುವಂಥ ಎರಡು ಚರಾಕ್ಷರ ತೆಗೆದುಕೊಂಡ್ರೆ x plus y equal to five ಇದೆ ಅಂತ ತಿಳ್ಕೊಳ್ಳಿ.
ಓಕೆ, ಎಕ್ಸ್ ಅನ್ನೋದೊಂದು ಚರಾಕ್ಷರ ಮತ್ತು ವಾಯ್ ಅನ್ನೋದೊಂದು ಚರಾಕ್ಷರ. ಇವುಗಳ ಗರಿಷ್ಠ ಘಾತ ಎಷ್ಟಿದೆ ನೋಡಿ, ಒಂದೇ ಇದೆ ಅಲ್ವಾ? ಅಂದ್ರೆ ಒಂದು ಚರಾಕ್ಷರ ಇದ್ರೆ ಇದು ಆಗುತ್ತೆ. ಇದು ಎರಡು ಚರಾಕ್ಷರ ಇರುವಂತ ಒಂದು ರೇಖಾತ್ಮಕ ಸಮೀಕರಣ ಅಂತ ಹೇಳ್ತೀವಿ. ಇಲ್ಲೇನು ಇದರ ಪರಿಹಾರವನ್ನು ನೀವು ಯಾವ ರೀತಿ ಗುರುತಿಸಬಹುದು ಅಂದ್ರೆ, ಎಕ್ಸ್ ಮತ್ತು ವಾಯ್ನ ವ್ಯಾಲ್ಯೂ ತೆಗೆದುಕೊಂಡಾಗ ಎಷ್ಟಾಗ್ಬೇಕು ನಮಗೆ? ಐದು ಆಗ್ಬೇಕು. ಅಂತ ವ್ಯಾಲ್ಯೂವನ್ನು ತೆಗೆದುಕೊಂಡ್ರೆ ನೋಡಿ, ತ್ರೀ ಪ್ಲಸ್ ಟೂ ತೆಗೆದುಕೊಳ್ತೀರಿ ಎಷ್ಟಾಗುತ್ತದೆ? ಫೈವ್ ಆಗುತ್ತದೆ. ಅದೇ ರೀತಿ ಒನ್ ಪ್ಲಸ್ ಫೋರ್ ತೆಗೆದುಕೊಳ್ತೀರಿ ಫೈವ್ ಆಗುತ್ತೆ. ಅಥವಾ ಜೀರೋ ಪ್ಲಸ್ ಫೈವ್ ತೆಗೆದುಕೊಳ್ತೀರಿ ಫೈವ್ ಆಗುತ್ತೆ ಅಲ್ವಾ? ಈ ರೀತಿ ನೋಡಿ, ಇಲ್ಲಿ ಎರಡು ಚರಾಕ್ಷರ ಮತ್ತು ರೇಖಾತ್ಮಕ ಸಮೀಕರಣಗಳಲ್ಲಿ ಅನೇಕ ಪರಿಹಾರಗಳು ನಮಗೆ ಸಿಗ್ತಾ ಹೋಗ್ತವೆ. ಅಂದ್ರೆ ಒಂದು ಚರಾಕ್ಷರ ರೇಖಾತ್ಮಕ ಸಮೀಕರಣದಲ್ಲಿ ಎಷ್ಟಿದೆ ಪರಿಹಾರ? ಕೇವಲ ಒಂದು ಮಾತ್ರ ಸಿಗ್ತಾ ಇತ್ತು, ಹೌದಾ? ಈ ರೀತಿ ಸಮೀಕರಣಗಳನ್ನು ನಾವಿಲ್ಲಿ ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ ಅಂತ ಹೇಳ್ತೀವಿ. ಇದು ಒಂದು ಸಮೀಕರಣ ಆಯ್ತು. ಇಂಥದ್ದೇ ನಾವು ಇನ್ನೊಂದು ಸಮೀಕರಣವನ್ನು ಏನಾದರೂ ತೆಗೆದುಕೊಂಡ್ರೆ ಯಾವ್ದು ಇಲ್ಲಿ ನೋಡಿ, ಈಗ x minus y equal to six ಅಂತ ತೆಗೆದುಕೊಂಡಿದ್ದೀವಪ್ಪ. ತೆಗೆದುಕೊಂಡ್ರೆ ಏನಾಗುತ್ತೆ ನೋಡಿ, ಎಕ್ಸ್ ನಲ್ಲಿ ವಾಯ್ ಅನ್ನ ಕಳೆದ್ರೆ ಎಷ್ಟಾಗಬೇಕು ನಮಗೆ? ಆರ್ ಆಗುವಂತ ಸಂಖ್ಯೆ ಕಂಡುಹಿಡಿಬೋದು. ಯಾವ್ದಂತ ಹೇಳಿ, ಸಿಕ್ಸ್ ನಲ್ಲಿ ಯಾವುದು ಸಿಕ್ಸ್ ಇಲ್ಲ, ಏಟ್ ತೆಗೆದುಕೊಳ್ಳೋಣ. Eight equal to eight minus two equal to ಎಷ್ಟಾಗ್ತದೆ? ಸಿಕ್ಸ್ ಆಗ್ತದೆ. ಮತ್ತೆ ಮತ್ತೆ ಯಾವ ಸಂಖ್ಯೆ ತೆಗೆದುಕೊಳ್ಬೇಕು ನೀವು? ಟೆನ್ ಮೈನಸ್ ಫೋರ್ ತೆಗೆದುಕೊಂಡ್ರೆ ಎಷ್ಟಾಗ್ತದೆ? ಸಿಕ್ಸ್ ಆಗ್ತದೆ. ಈ ರೀತಿ ಅನೇಕ ಸಂಖ್ಯೆಗಳನ್ನು ನಾವು ಈ ಒಂದು ಸಮೀಕರಣಕ್ಕೆ ಪರಿಹಾರವಾಗಿ ತೆಗೆದುಕೊಳ್ಳಬಹುದು. ಇದು ಎರಡು ಎರಡನೇ ಸಮೀಕರಣ ಅಂತ ತಿಳ್ಕೊಳ್ಳಿ. ಓಕೆ, ಇದು ಒಂದು ಮತ್ತು ಎರಡು ಎರಡು ಸಮೀಕರಣಗಳನ್ನು ಸೇರಿ ನಾವು ಏನಾದರೂ ಸಾಲ್ವ್ ಮಾಡ್ತಾ ಹೋದ್ರೆ ಅದನ್ನು ನಾವು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಅಂತ ಹೇಳ್ತೀವಿ, ಸಮೀಕರಣಗಳ ಜೋಡಿಗಳು ಅಂತ ಹೇಳ್ತೀವಿ. ಓಕೆ ವಿದ್ಯಾರ್ಥಿಗಳು, ಇಷ್ಟು ನೀವು ಈ ವಿದ್ಯಾದಲ್ಲಿ ಈ ಒಂದು ಅಧ್ಯಾಯದಲ್ಲಿ ತಿಳ್ಕೊಳ್ತೀರಿ. ಎರಡು ಚರಾಕ್ಷರ ಅಂದ್ರೆ ರೇಖಾತ್ಮಕ ಸಮೀಕರಣ ಅಂದ್ರೆ ಏನು ಅನ್ನೋದಂತ ಮೊದಲಿಗೆ ನಾವು Definition ನೋಡೋಣ. ಓಕೆ, ಬನ್ನಿ ಹಾಗಾದ್ರೆ ನೋಡಿ, ಇಲ್ಲಿ ಮೊದಲಿಗೆ Definition ನೋಡೋಣ ಏನಿದೆ ಅಂತ. ಓಕೆ, ನೋಡ್ಬೋದು ಇಲ್ಲಿ A x plus B y plus C equal to zero ರೂಪದಲ್ಲಿ ಬರೆಯಬಹುದಾದ ಎ ಬಿ ಮತ್ತು ಸಿ ವಾಸ್ತವ ಸಂಖ್ಯೆಗಳಾಗಿರುವ ಎ ಮತ್ತು ಬಿ ಎರಡು ಸೊನ್ನೆ ಅಲ್ಲದಿರುವ ಯಾವುದೇ ಸಮೀಕರಣವನ್ನ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಎನ್ನುತ್ತೇವೆ ಎನ್ನುವಂಥದ್ದು ಇದು ಒಂದು Definition ವಿದ್ಯಾರ್ಥಿಗಳು. ಅಂದ್ರೆ ಯಾವುದು A x plus B y plus C equal to zero ರೂಪದಲ್ಲಿ ಏನು ಸಮೀಕರಣ ಬರಿತೀವಲ್ಲ ಅದನ್ನು ನಾವು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಅಂತ ಹೇಳ್ತೀವಿ. ಇಷ್ಟು ಮಾತ್ರ ನೀವು ನೆನ್ಪಿಟ್ಕೊಳ್ರಿ. ಓಕೆ, ಇಲ್ಲಿ ಎಕ್ಸಾಂಪಲ್ ನಾನು ಬರ್ದಿದ್ದೀನಿ, two x plus three y equal to five and nine x minus two y plus eight equal to zero. ಈ ರೀತಿ ಎಕ್ಸಾಂಪಲ್ ಆಗಿ ನಾವಿಲ್ಲಿ ತೆಗೆದುಕೊಂಡಿದ್ದೀವಿ. ಓಕೆ, ಇಷ್ಟು ನಿಮಗೆ ಗೊತ್ತಿರಲಿ. ಆಮೇಲೆ ಇಲ್ಲೇ ನೋಡಿ, ಎಕ್ಸ್ ಮತ್ತು ವೈ ಎಂಬ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಸಾಮಾನ್ಯ ರೂಪ ಯಾವುದು? ಜನರಲ್ ಸ್ಟ್ಯಾಂಡರ್ಡ್ ಫಾರ್ಮ್ ಏನಿದೆ ಅಂದ್ರೆ A one x plus B one y plus C one equal to zero and A two x plus B two y plus C two equal to zero ಅನ್ನುವಂಥದ್ದು ಇದು ಸ್ಟ್ಯಾಂಡರ್ಡ್ ಫಾರ್ಮ್. ಅಂದ್ರೆ ಎರಡು ರೇಖಾತ್ಮಕ ಸಮೀಕರಣಗಳಿದಾವಲ್ಲ, ಹಾಗಾಗಿ ಒಂದನೇ ಸಮೀಕರಣಕ್ಕೆ ಎ ಒನ್ ಅಂತ ಕೊಡ್ತಿದ್ದೀವಿ, ಎರಡನೇ ಸಮೀಕರಣಕ್ಕೆ A two B two C two ಅಂತ ತೆಗೆದುಕೊಳ್ತೀವಿ. ಇದು ಸ್ಟ್ಯಾಂಡರ್ಡ್ ಫಾರ್ಮ್ ಇದೆ ನೋಡಿ, ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣದ ಸ್ಟ್ಯಾಂಡರ್ಡ್ ಫಾರ್ಮ್. ಓಕೆ, ಈಗ ನೋಡಿ ವಿದ್ಯಾರ್ಥಿಗಳೇ, ನಾವಿಲ್ಲಿ ರೇಖಾಗಣಿತದ ಅರ್ಥವನ್ನು ತಿಳಿದುಕೊಂಡ್ರೆ ಏನಿದು ರೇಖಾಗಣಿತ ಅರ್ಥ? ಈಗ ಏನು ಎರಡು ರೇಖೆಗಳೇನಾದರೂ ನಿಮಗೆ ನೀಡಿದ್ರೆ, ಎರಡು ಸರಳ ರೇಖೆಗಳನ್ನು ನೀಡಿದ್ರೆ ಯಾವ ಯಾವ ರೀತಿ ನೀವು ರಚನೆ ಮಾಡಬಹುದು ಅನ್ನೋದಕ್ಕೆ ಇಲ್ಲಿ ನಾವು ಹೇಳಿದ್ದೀವಿ. ಎರಡು ರೇಖೆಗಳು ಒಂದು ಬಿಂದುವಿನಲ್ಲಿ ಏನಾದರೂ ಛೇದಿಸಿದ್ರೆ ಅಥವಾ ಇಂಟರ್ಸೆಕ್ಟ್ ಅಟ್ ಒನ್ ಪಾಯಿಂಟ್ ಅಂತ ಹೇಳ್ತೀವಿ. ಯಾವ ರೀತಿ ಛೇದಿಸ್ತವೆ ಆ ರೇಖೆಗಳು? ನೋಡಿ, ಈ ರೀತಿ ಒಂದು ಬಿಂದುವಿನಲ್ಲಿ ಅವು ಏನಾಗ್ತವೆ? ಛೇದಿಸ್ತವೆ. ಇದಕ್ಕೆ ಎಷ್ಟು ಪರಿಹಾರ ಇರ್ತವೆ? ಹಾಗಾದ್ರೆ ಎಷ್ಟು ಪರಿಹಾರ ಇದೆ ಹೇಳಿ? ಸ್ಥಿರ ಜೋಡಿಗಳಂತ ಹೇಳ್ತೀವಿ ಮತ್ತು ಇವಕ್ಕೆ ಒಂದು ಪರಿಹಾರ ಇರ್ತದೆ. ಇದಕ್ಕೆ ಈ ರೀತಿ ರೇಖೆಗಳು ಛೇದಿಸಿದ್ರೆ ಅವುಗಳನ್ನು ಸ್ಥಿರ ಜೋಡಿಗಳು, ಕನ್ಸಿಸ್ಟೆಂಟ್ ಪೇರ್ ಆಫ್ ಇಕ್ವೇಶನ್ ಅಂತೀವಿ. ಎರಡು ರೇಖೆಗಳು ಸಮಾಂತರ ಆಗಿರ್ಬೋದು, they are parallel ಅಂತ ಲೈನ್ ಬರ್ಬೋದು, ಈ ರೀತಿ ಸಮಾಂತರ ರೇಖೆಗಳು ಬರ್ಬೋದು. ಇವುಗಳಿಗೆ ನಾವು ಅಸ್ಥಿರ ಜೋಡಿಗಳಂತ ಹೇಳ್ತೀವಿ, inconsistent pair of equation. Okay, ಹಾಗೆ ಎರಡು ರೇಖೆಗಳು ಐಕ್ಯಗೊಂಡಿರ್ತವೆ, they are coincident ಅಂತ ಹೇಳ್ತೀವಿ. ಅಂದ್ರೆ ಎರಡು ರೇಖೆಗಳು ಒಂದರ ಮೇಲೆ ಒಂದು ಈ ರೀತಿ ಐಕ್ಯ ಆಗಿರ್ಬೋದು. ಅಂದ್ರೆ ರೇಖಾಗಣಿತವಾಗಿ ನಾವೇನಾದರೂ ಚಿತ್ರಿಸಿದ್ರೆ ಎರಡು ರೇಖೆಗಳನ್ನ ಈ ಮೂರು ವಿಧಗಳಲ್ಲಿ ನಾವು ಗುರುತಿಸಬಹುದು. ಇದನ್ನ ನೀವು ಗೊತ್ತಿರಬೇಕಿಲ್ಲಿ ರೇಖಾಗಣಿತೀಯ ಅರ್ಥ. ಇವು ನಾವು ಅವಲಂಬಿತ ಸ್ಥಿರ ಜೋಡಿಗಳು ಅಥವಾ ಡಿಪೆಂಡೆಂಟ್ ಪೇರ್ ಆಫ್ ಇಕ್ವೇಶನ್ ಅಂತ ಹೇಳ್ತೀವಿ. ಓಕೆ, ನೀವು ನೆಕ್ಸ್ಟ್ ನೋಡಿದ್ರೆ ವಿದ್ಯಾರ್ಥಿಗಳಲ್ಲಿ ನಕ್ಷೆಯ ವಿಧಾನದಿಂದ ರೇಖಾತ್ಮಕ ಸಮೀಕರಣ ಜೋಡಿಗೆ ಪರಿಹಾರ ಅನ್ನೋದಕ್ಕೆ ಒಂದು ಟೇಬಲ್ ಇದೆ ನೋಡಿ. ಈ ಟೇಬಲ್ ಅನ್ನು ನೀವು ಕರೆಕ್ಟ್ ಆಗಿ ನೆನಪಿಟ್ಟುಕೋಬೇಕು. ಈ ಟೇಬಲ್ನಿಂದ ಅನೇಕ ಅಂಕಗಳನ್ನು ನೀವು ಪರೀಕ್ಷೆಯಲ್ಲಿ ಪಡೆದುಕೊಳ್ಬಹುದು. ಈಗ ಅನುಪಾತಗಳನ್ನು ನಾವು ಹೋಲಿಕೆ ಮಾಡಿದ್ರೆ ನಕ್ಷಾ ರೂಪದ ಪ್ರತಿನಿಧಿಸಬೇಕಾದಾಗ ಏನಾಗುತ್ತದೆ ಮತ್ತು ಬೀಜಗಣಿತೀಯ ಪರಿಹಾರ ಯಾವ ರೀತಿ ಇರ್ತದೆ ಅನ್ನೋದಕ್ಕೆ ಇಲ್ಲಿ ಬರ್ದಿದ್ದೀವಿ ನೋಡಿ. ಒಂದನೇದೇನಿದೆ, A one by A two is not equal to B one by B two ಆದಾಗ ಎಂಥ ರೇಖೆಗಳಿರ್ತವೆ? ಛೇದಿಸುವ ರೇಖೆಗಳಾಗಿರ್ತವೆ. ಅದಕ್ಕೆ ಒಂದು ಪರಿಹಾರ ಇರ್ತದೆ ಮತ್ತು ಅವು ಸ್ಥಿರ ಜೋಡಿಗಳಾಗಿರ್ತವೆ, ಒಂದು ಸೊಲ್ಯೂಷನ್ ಇರ್ತದೆ. ಈ A one by A two equal to B one by B two equal to C one by C two ಮೂರು ಅನುಪಾತಗಳು ಸಮನಾಗಿದ್ದರೆ ಏನಾಗಿರ್ತದೆ? ಐಕ್ಯಗೊಳ್ಳುವ ರೇಖೆಗಳಾಗಿರ್ತವೆ, ಅವು ಅಪರಿಮಿತ ಪರಿಹಾರವನ್ನು ಹೊಂದಿರ್ತವೆ ನೋಡಿ ಮತ್ತು ಅವಲಂಬಿತ ಸ್ಥಿರ ಜೋಡಿಗಳಾಗಿರ್ತವೆ. ಈಗ A one by A two equal to B one by B two not equal to C one by C two ಆಗಿತ್ತಂದ್ರೆ ಎಂಥ ರೇಖೆಗಳಾಗಿರ್ತವೆ? ಸಮಾಂತರ ರೇಖೆಗಳಾಗಿರ್ತವೆ ಮತ್ತು ಯಾವುದೇ ಪರಿಹಾರ ಇರೋದಿಲ್ಲ ಅವಕ್ಕ, ಅವು ಅಸ್ಥಿರ ಜೋಡಿಗಳು ಅಂತ ಹೇಳ್ತೀವಿ ನಾವು. ಓಕೆ, ಈ ಒಂದು ಟೇಬಲನ್ನು ನೀವು ಕರೆಕ್ಟಾಗಿ ನೆನಪಿಟ್ಟುಕೊಳ್ರಿ. ಸೊ ನೆಕ್ಸ್ಟ್ ನೋಡೋಣ. ಈಗ ನೆಕ್ಸ್ಟ್ ಏನನ್ನು ನೀವು ಗೊತ್ತಿರ್ಬೇಕಿಲ್ಲಿ, ಇದು ರೇಖಾತ್ಮಕ ಸಮೀಕರಣ ಬಿಡಿಸುವಂತ ಆ ರೇಖಾಗಣಿತ ಪರಿಹಾರ ಆದರೆ ಇದು ಬೀಜಗಣಿತಿ ವಿಧಾನಗಳು ಯಾವಿದಾವೆ ಅಂತ ನಾವು ಇಲ್ಲಿ ನೋಡಿದ್ರೆ, ಒಂದನೇದು ಆದೇಶ ವಿಧಾನ, ಎರಡನೇದು ವರ್ಜಿಸುವ ವಿಧಾನ, ಎಲಿಮಿನೇಷನ್ ಮೆಥಡ್ ಅಂತ ಹೇಳ್ತೀವಿ, ಇನ್ನೊಂದು ಓರೆ ಗುಣಾಕಾರ ವಿಧಾನ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಮೆಥಡ್ ಅಂತ ಹೇಳ್ತೀವಿ. ಈ ಮೂರು ವಿಧಾನಗಳು ಯಾವುದು? ರೇಖಾಗಣಿತ ಬೀಜಗಣಿತೀಯ ವಿಧಾನಗಳು ಅಂತ ಹೇಳ್ತೀವಿ. ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸುವಂತ ಬೀಜಗಣಿತೀಯ ವಿಧಾನಗಳು. ವಿದ್ಯಾರ್ಥಿಗಳು, ಇಷ್ಟು ನೀವು ಈ ಒಂದು Introduction ಭಾಗದಲ್ಲಿ ಇಷ್ಟು ಗೊತ್ತಿರಬೇಕು. ಇದೆಲ್ಲ ಈ ಒಂದು ಕಲಿಕಾಂಶಗಳು, ಈ ಅಧ್ಯಾಯದ ಕಲಿಕಾಂಶಗಳು ಬಹಳ ಮುಖ್ಯವಾಗಿದ್ದಾವೆ, ಇವುಗಳನ್ನು ನೀವು ತಿಳ್ಕೊಂಡ್ರಿ. ಸೊ ನೆಕ್ಸ್ಟ್ ನಾವು ನಾವು ಏನ್ ಮಾಡೋಣ ವಿದ್ಯಾರ್ಥಿಗಳಲ್ಲಿ, ಅಭ್ಯಾಸದ ಪ್ರಶ್ನೋತ್ತರಗಳನ್ನ ಬಿಡಿಸೋಣ ಅಂತ. ಓಕೆ, ಅಭ್ಯಾಸ ತ್ರೀ ಪಾಯಿಂಟ್ ಒನ್ ನಿಮ್ಗೆ ಗೊತ್ತಿದೆ. ಅದರ ಮೊದಲನೇ ಕ್ವಶನ್ ನೋಡಿ ಏನಿದೆ, ಅಫ್ತಾಬ್ ತಮ್ಮ ಮಗಳಲ್ಲಿ ಹೇಳುತ್ತಾರೆ, ಏಳು ವರ್ಷಗಳ ಹಿಂದೆ ಆಗಿನ ನಿನ್ನ ವಯಸ್ಸಿಗಿಂತ ನನ್ನ ವಯಸ್ಸು ಏಳು ಪಟ್ಟು ಹೆಚ್ಚಾಗಿತ್ತು. ಇನ್ನು ಮೂರು ವರ್ಷಗಳ ಬಳಿಕ ಕೂಡ ಆವತ್ತಿನ ನಿನ್ನ ವಯಸ್ಸಿಗಿಂತ ನನ್ನ ವಯಸ್ಸು ಮೂರು ಪಟ್ಟು ಹೆಚ್ಚಾಗುತ್ತದೆ. ಈ ಸಂದರ್ಭವನ್ನು ಬೀಜಗಣಿತೀಯವಾಗಿ ಮತ್ತು ರೇಖಾಗಣಿತೀಯವಾಗಿ ಪ್ರತಿನಿಧಿಸಿ ಅಂತ ಹೇಳ್ತಾನೆ. ಓಕೆ ವಿದ್ಯಾರ್ಥಿಗಳು, ಇದು ಕ್ವಶನ್ ಇದೆ. ಇದನ್ನು ಯಾವ ರೀತಿ ನೀವು ಸಾಲ್ವ್ ಮಾಡಬೇಕು ಅಂತ ಹೇಳಿ ನೋಡೋಣ. ಇದು ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ ತೆಗೆದುಕೊಂಡು ನಾವು ಇಲ್ಲಿ ಬಿಡಿಸೋಣ ಅಂತ ಪರಿಹಾರದಲ್ಲಿ ಬರ್ಕೊಳ್ಳೋಣ. ಅಫ್ತಾಬನ ಈಗಿನ ವಯಸ್ಸೇನು? ಎಕ್ಸ್ ವರ್ಷಗಳು. ಮಗಳ ಈಗಿನ ವಯಸ್ಸು ವರ್ಷ ವಯಸ್ಸೇನಾಗಿರಲಿ ವಾಯ್ ಅಂತ ತೆಗೆದುಕೊಳ್ಳೋಣ. ಇದನ್ನ ಕೊಟ್ಟಿರುವಂತ ಕಂಡೀಷನ್ ನೋಡಿ. ಕಂಡೀಷನ್ ಏನಿದೆ? ಏಳು ವರ್ಷಗಳ ಹಿಂದೆ ಆಗಿನ ನಿನ್ನ ವಯಸ್ಸಿಗಿಂತ ನನ್ನ ವಯಸ್ಸು ಏಳು ಪಟ್ಟು ಹೆಚ್ಚಾಗಿತ್ತು ಅಂತ ಹೇಳ್ತಾನೆ. ಯಾರು? ಅಫ್ತಾಬ್. ಏಳು ವರ್ಷಗಳ ಹಿಂದೆ ಅಂದ್ರೆ ಏನ್ ಮಾಡಬೇಕು? ಎಕ್ಸ್ ನಲ್ಲಿ ಏಳನ್ನ ಕಳಿಬೇಕು. ಅಂದ್ರೆ ಏಳು ವರ್ಷಗಳ ಹಿಂದೆ ಅಫ್ತಾಬನ ವಯಸ್ಸು ಏನಾಗಿರ್ಲಿ? ಎಕ್ಸ್ ಮೈನಸ್ ಸೆವೆನ್ ಆಗಿರ್ಲಿ. ಏಳು ವರ್ಷಗಳ ಹಿಂದೆ ಮಗಳ ವಯಸ್ಸು ಏನಾಗಿರ್ತದೆ? ವೈ ಮೈನಸ್ ಸೆವೆನ್ ಆಗಿರ್ತದೆ. ಓಕೆ, ಅದಾಗ ಏಳು ಪಟ್ಟು ಹೆಚ್ಚಾದಾಗ ಯಾವ ರೀತಿ ಇದನ್ನು ಸಮೀಕರಣ ಬರ್ಕೊಳ್ಬೇಕು ನೋಡಿ. ಅಫ್ತಾಬನ ವಯಸ್ಸು ಎಕ್ಸ್ ಮೈನಸ್ ಸೆವೆನ್ ಇದೆ, ಮಗಳ ವಯಸ್ಸಿಗಿಂತ ಎಷ್ಟು ಪಟ್ಟು ಹೆಚ್ಚಾಗಿತ್ತು? ಏಳು ಪಟ್ಟಾಗಿತ್ತಲ್ಲ, ಹಾಗಾಗಿ seven into y minus seven ಅಂತ ಬರ್ಕೊಳ್ಳೋಣ. ಎಕ್ಸ್ ಮೈನಸ್ ಸೆವೆನ್ ಹಾಗೆ ಬರೀರಿ, ಸೆವೆನ್ ಇಂಟು ಮಲ್ಟಿಪ್ಲೈ ಮಾಡಿರಿ, seven into y seven y ಆಯಿತು, ಮೈನಸ್ ಸೆವೆನ್ ಸೆವೆನ್ ಎಷ್ಟಾಯಿತು? ಫಾರ್ಟಿ ನೈನ್ ಆಯಿತು. ಓಕೆ, ಸೆವೆನ್ ಅನ್ನು ಈ ಕಡೆ ಎಡಭಾಗದಲ್ಲಿ ತೆಗೆದುಕೊಂಡು ಬಂದರೆ ಮೈನಸ್ ಸೆವೆನ್ ವೈ ಆಯಿತು, ಮೈನಸ್ ಫಾರ್ಟಿ ನೈನ್ ಹಾಗೆ ಬರೋದಿಲ್ಲ, ಮೈನಸ್ ಸೆವೆನ್ ಅನ್ನು ಈ ಕಡೆ ತಂದರೆ ಪ್ಲಸ್ ಸೆವೆನ್ ಆಗುತ್ತೆ. ಓಕೆ, ಎಕ್ಸ್ ಮೈನಸ್ ಏನು ಇದು seven y equal to forty ನೈನಲ್ಲಿ seven ಕಳೆದ್ರೆ ಎಷ್ಟಾಯಿತು? ಮೈನಸ್ ಫಾರ್ಟಿ ಟು. ಇದು ಸಮೀಕರಣ ನಾವು ಒಂದು ಅಂತ ಗುರುತಿಸೋಣ. ಈಗ ನೆಕ್ಸ್ಟ್ ನೋಡಿದ್ರೆ ಇನ್ನೊಂದು ಕಂಡೀಷನ್ ಇದೆ ಇಲ್ಲಿ. ಏನ್ ಹೇಳ್ತಾರೆ ನೋಡಿ, ಮೂರು ವರ್ಷಗಳ ಏನಂತ ಹೇಳ್ತಾನೆ, ಮೂರು ವರ್ಷಗಳ ಬಳಿಕ ಕೂಡ ಅವತ್ತಿನ ನಿನ್ನ ವಯಸ್ಸಿಗಿಂತ ನನ್ನ ವಯಸ್ಸು ಮೂರು ಪಟ್ಟು ಹೆಚ್ಚಾಗುತ್ತದೆ ಅಂತ ಹೇಳ್ತಾನಲ್ಲ. ಹಾಗಾಗಿ ಮೂರು ವರ್ಷಗಳ ನಂತರ ಅಂದ್ರೆ ಏನ್ ಮಾಡ್ಬೇಕು ನೀವು? ಎಕ್ಸ್ ಪ್ಲಸ್ ತ್ರೀ ಮಾಡಬೇಕು, ಇಲ್ಲಿ ವೈ ಪ್ಲಸ್ ತ್ರೀ. ಮೂರು ಪಟ್ಟು ಹೆಚ್ಚಾಗುತ್ತೆ ಅಂದಾಗ ಸಮೀಕರಣ ಯಾವ ರೀತಿ ಬರೀತೀರಾ ನೋಡಿ, x plus three equal to three into y plus three, ಮೂರು ಪಟ್ಟು ಆಗಿತ್ತು, ಮಗಳ ವಯಸ್ಸಿಗಿಂತ ಮೂರು ಪಟ್ಟು ಹೆಚ್ಚಾಗುತ್ತದೆ. ಇದನ್ನು ಮಲ್ಟಿಪ್ಲೈ ಮಾಡಿದ್ರೆ ಏನಾಯಿತು ನಮಗೆ? ಈ ರೀತಿ ಸೊಲ್ಯೂಷನ್ ಮಾಡಿ ಬಿಡಿಸಿದಾಗ x minus three y equal to six. ಇದು ಸಮೀಕರಣ ಟೂ ಅಂತ ಹೇಳೋಣ. ಓಕೆ, ಈ ಎರಡು ಸಮೀಕರಣಗಳೇನು ಮಾಡಿದ್ವಿ ನಾವೀಗ ಬೀಜಗಣಿತೀಯವಾಗಿ ಸಮೀಕರಣವನ್ನು ಬರೆದುಕೊಂಡಿದ್ದೀವಿ. ಈಗ ಏನು ಮಾಡ್ಬೇಕು, ಇದನ್ನ ರೇಖಾಗಣಿತೀಯವಾಗಿ ಇದನ್ನು ನಾವು ಬಿಡಿಸ್ಬೇಕು. ಅಂದ್ರೆ ಗ್ರಾಫ್ನಲ್ಲಿ ನಾವು ಇದನ್ನು ಬಿಡಿಸೋಣ. ಯಾವ ರೀತಿ ಬಿಡಿಸ್ಬೇಕಂತ ನೋಡಿ ಇಲ್ಲಿ. ಇದು ಒಂದೇ ಸಮೀಕರಣ ತಾನೆ. ಇದನ್ನು ನಾವೇನು ಮಾಡೋಣ, ವಾಯಿ ಸಮ ಮಾಡಿಕೊಂಡು ನೀವು ಕನಿಷ್ಠ ಎರಡು ಅಥವಾ ಮೂರು ಬೆಲೆಗಳಾದರೂ ಬರೆದ್ಬೇಕು ವಿದ್ಯಾರ್ಥಿಗಳು, ಬಿಡಿಸ್ಬೇಕಾಗುತ್ತೆ. ಇಲ್ಲಿ seven y equal to x plus forty two ಅಂತ ನಾನು ಬರ್ಕೊಳ್ತೀನಿ. ಈಗ ವೈ ಈಕ್ವಲ್ ಟು ಎಷ್ಟದ? ಎಕ್ಸ್ ಪ್ಲಸ್ ಫಾರ್ಟಿ ಟು. ಇದು ಡಿವೈಡ್ ಆಗುತ್ತದಲ್ಲ, ಇಂಟು ಈ ಕಡೆ ಬಂದರೆ ಬಲಭಾಗದಲ್ಲಿ ಬಂದರೆ ಏನಾಗುತ್ತದೆ? ಡಿವೈಡ್ ಆಯಿತು. ಅಂದರೆ x plus forty two by seven ಆಯಿತು. ಈಗ ನಾವು ಎಕ್ಸ್ನ ವ್ಯಾಲ್ಯೂನ ಹಾಕ್ತಾ ಹೋದಂಗ ನಮ್ಗೆ ಏನಾಗ್ತದೆ? ವೈ ವ್ಯಾಲ್ಯೂ ಸಿಗ್ತದೆ.
ಸಮೀಕರಣ ಬಿಡಿಸೋದು ಗೊತ್ತಲ್ಲ ನಿಮಗೆ, ಇಲ್ಲಿ ನೇರವಾಗಿ ಬರ್ತೀನಿ, ಟೇಬಲ್ ಹಾಕೊಂಡಿದ್ದೀನಿ. ಎಕ್ಸ್ನ ವ್ಯಾಲ್ಯೂ ಏನು ಮಾಡಿದ್ದೀನಿ ನಾನು, ಜೀರೋನ ತೆಗೆದುಕೊಂಡಾಗ ಎಷ್ಟಾಗಿದೆ, ವೈ ವ್ಯಾಲ್ಯೂ ಸಿಕ್ಸ್ ಆಗಿದೆ ನೋಡಿ. ಯಾವ ರೀತಿ ಬಿಡಿಸ್ತೀರಾ ಇದು ನೋಡಿ, ಎಕ್ಸ್ ಇದ್ದಲ್ಲಿ ಎಷ್ಟು ಹಾಕ್ಬೇಕು ನೀವು, ಜೀರೋ ಆದಾಗ plus forty two divided by seven ಮಾಡ್ತೀರ ಅಲ್ವಾ. ಜೀರೋದಲ್ಲಿ ಫಾರ್ಟಿ ಟೂ ಕೂಡಿಸ್ರೆ ಎಷ್ಟಾಗ್ತದೆ, ಫಾರ್ಟಿ ಟೂ ಬೈ ಸೆವೆನ್ ಆಯಿತು. ಸೆವೆನ್ ಒನ್ ಸೆವೆನ್ ಸಿಕ್ಸ್ ಫಾರ್ಟಿ ಟೂ ಅಂದರೆ ಜೀರೋ ಹಾಕಿದಾಗ ಎಕ್ಸ್ನ ವ್ಯಾಲ್ಯೂ ಜೀರೋ ಹಾಕಿದಾಗ ವೈ ವ್ಯಾಲ್ಯೂ ಎಷ್ಟಾಗ್ತದೆ, ಆರು ಆಗ್ತದೆ. ಅದೇ ರೀತಿ ಎಕ್ಸ್ನ ವ್ಯಾಲ್ಯೂ ಸೆವೆನ್ ಹಾಕೋಣ ಇಲ್ಲಿ, ಸೆವೆನ್ ಅಂದರೆ seven plus forty two by seven ಮಾಡ್ತೀರ, ಎಷ್ಟಾಗ್ತದೆ, ನಲವತ್ತೆರಡು ಪ್ಲಸ್ ಏಳು ನಲ್ವತ್ತೊಂಬತ್ತು ಬೈ ಏಳು ಆದರೆ ಏಳು ಒಂದಲೇ ಏಳು ಏಳೇ ನಲವತ್ತೊಂಬತ್ತು ಅಲ್ವಾ. ಅಂದರೆ ಸೆವೆನ್ ಹಾಕಿದಾಗ ಎಷ್ಟು ಬಂತು, ಸೆವೆನ್ ಬಂತು. ಈ ರೀತಿ ಎಕ್ಸ್ನ ವ್ಯಾಲ್ಯೂಗಳನ್ನು ನಾವು ತುಂಬ್ತಾ ಹೋದರೆ ನಮ್ಗೆ ಏನಾಗ್ತದೆ, ವಾಯ್ ವ್ಯಾಲ್ಯೂಗಳು ಸಿಗ್ತವೆ. ನೀವು ಕನಿಷ್ಠ ಎರಡು ವ್ಯಾಲ್ಯೂ ಹಾಕಿದ್ದೀನಿ ನಾನು, ನೀವು ಹೆಚ್ಚಿನ ವ್ಯಾಲ್ಯೂಗಳನ್ನು ಸಹ ತೆಗೆದುಕೊಂಡು ಇಲ್ಲಿ ಬಿಡಿಸ್ಬೋದು ಸಮೀಕರಣ. ಓಕೆ ವಿದ್ಯಾರ್ಥಿಗಳು, ಇದು ಒಂದನೇ ಸಮೀಕರಣದ ಒಂದು ಟೇಬಲ್ ಆಯಿತು. ಈಗ ನೆಕ್ಸ್ಟ್ ಇನ್ನೊಂದು ಸಮೀಕರಣ ಇದೆ, ಯಾವುದು, x minus three y equal to six. ಇದರಲ್ಲೂ ಸಹ ಅಷ್ಟೇ ಮಾಡೋಣ ನಾವು. ವಾಯ್ಗೆ ಇದನ್ನು ಸಮ ಮಾಡಿಕೊಂಡ್ರೆ ತ್ರೀ ವೈ ಈಕ್ವಲ್ ಟು ಏನಾಗ್ತದೆ, ಎಕ್ಸ್ ಮೈನಸ್ ಸಿಕ್ಸ್ ಆಗುತ್ತೆ. ಈಗ ವಾಯ್ ಈಕ್ವಲ್ ಟು ಏನಾಗ್ತದೆ ನೋಡಿ, x minus six by three ಆಗ್ತದೆ. ಇದು ಇಂಟು ಇದ್ದಿದ್ದು ಈ ಕಡೆ ಬಂದರೆ ಡಿವೈಡ್ ಆಯಿತು. ಈಗ ವಾಯ್ ಯಾವುದು, ಎಕ್ಸ್ನ ವ್ಯಾಲ್ಯೂ ಹಾಕೋಣ. ಎಕ್ಸ್ ಈಕ್ವಲ್ ಟು ಮೊದಲಿಗೆ ನಾವು ಜೀರೋ ಹಾಕಿದ್ದೀನಿ, ಎಷ್ಟು ಬಂತು, ಮೈನಸ್ ಟು ಬಂತು. ಅದೇ ರೀತಿ ಸಿಕ್ಸ್ ಹಾಕಿದಾಗ ಏನು ಬಂದಿದೆ, ಜೀರೋ ಬಂದಿದೆ. ಯಾವ ರೀತಿ ನೋಡ್ತಾರೆ, ಎಕ್ಸ್ ಈಕ್ವಲ್ ಟು ಜೀರೋ ಆದಾಗ ನೀವು ಬೇರೆ ಯಾವ ವ್ಯಾಲ್ಯೂ ಆದರೂ ತೆಗೆದುಕೊಳ್ಬೋದು. X minus six by three ಮಾಡೋಣ. ಜೀರೋನಲ್ಲಿ ಸಿಕ್ಸ್ ಹೋದ್ರೆ ಏನಾಯ್ತದೆ, ಮೈನಸ್ ಸಿಕ್ಸ್ ಬೈ ತ್ರೀ ಮಾಡಿದ್ರೆ ಮೂರೊಂದಲೇ ಮೂರೆರಡಲೆ ಆರು, ಅಂದ್ರೆ ಮೈನಸ್ ಟು ಬಂತ. ಈಗ ಒಂದ್ ವೇಳೆ ಯಾವ್ದು ಎಕ್ಸ್ ಈಕ್ವಲ್ ಟು ಸಿಕ್ಸ್ ಹಾಕಿದಾಗ ಇಲ್ಲಿ ಎಕ್ಸ್ ಇದ್ದಲ್ಲಿ ಏನು ಮಾಡ್ರಿ, ಸಿಕ್ಸ್ ಹಾಕ್ರಿ. Six minus six by three ಮಾಡ್ತೀರಾ. ಆರಲ್ಲಿ ಆರು ಹೋದ್ರೆ ಎಷ್ಟು, ಸೊನ್ನೆ ಬೈ ಮೂರು. ಸೊನ್ನೆ ಬೈ ಮೂರು ಅಂದ್ರೆ ಏನು, ಅದರ ವ್ಯಾಲ್ಯೂ ಸೊನ್ನೆ ಆಗುತ್ತೆ. ಅಂದ್ರೆ ಜಿಯೋ ಎಕ್ಸ್ ಈಕ್ವಲ್ ಟು ಆರು ಹಾಕಿದಾಗ ವಾಯಿನ ವ್ಯಾಲ್ಯೂ ಸೊನ್ನೆ. ಓಕೆ ವಿದ್ಯಾರ್ಥಿ, ಇಷ್ಟು ನೀವೇನು ಮಾಡಬೇಕು, ಎಕ್ಸ್ನ ಬೆಲೆಗಳನ್ನು ತುಂಬುತ್ತಾ ಹೋದಂಗೆಲ್ಲ ನಮಗೇನಾಗ್ತದೆ, ವಾಯ್ ಬೆಲೆ ಬರುತ್ತದೆ. ಇದು ನಾವು ಯಾವುದು ಗ್ರಾಫ್ನಲ್ಲಿ ಇದನ್ನು ಬಿಡಿಸ್ಲಿಕ್ಕೆ ನಮ್ಗೆ ಸುಲಭ ಆಗುತ್ತೆ. ಓಕೆ, ಒಂದನೇ ಸಮೀಕರಣದ ಗ್ರಾಫ್ ಬೆಲೆಗಳನ್ನು ಬರ್ಕೊಳ್ಳೋಣ ಈಗ ಟೇಬಲ್ನಲ್ಲಿ. ಇದು ಎರಡನೇ ಸಮೀಕರಣದ ಟೇಬಲ್ನ ಬೆಲೆಗಳನ್ನು ಬರ್ಕೊಂಡಿದ್ದೀವಿ. ಈ ಗ್ರಾಫ್ ಹಾಳೆಯಲ್ಲಿ ಇದನ್ನು ಬಿಡಿಸ್ಬೇಕು. ಯಾವ ರೀತಿ ಬಿಡಿಸ್ತೀರಿ ನೋಡಿ, ಇಲ್ಲಿ ಗ್ರಾಫ್ ಹಾಳೆ ತೆಗೆದುಕೊಂಡಿದ್ದೀನಿ ಆಲ್ರೆಡಿ, ಇದನ್ನು ನಾನು ಡಯಾಗ್ರಾಮ್ ಹಾಕಿದ್ದೀನಿ. ಇದು ಎಕ್ಸ್ ಅಕ್ಷ ತಾನೇ, ಇದು ಯಾವ ಅಕ್ಷ, ಇದು ಎಕ್ಸ್ ಅಕ್ಷ ಆಗಿರ್ತದೆ. ಇದು ಎಕ್ಸ್ ಅಕ್ಷ, ಇದು ಯಾವ ಯಾವ ಅಕ್ಷ ಹೇಳಿ, ಇದು ವಾಯ್ ಅಕ್ಷದಲ್ಲಿ ಬರ್ಕೊಳ್ತೀರಾ. ಇಲ್ಲಿ ಅಂತರದಿಂದ ತಗೊಳ್ಳೋ zero five ten fifteen twenty ಈ ರೀತಿ ಎಷ್ಟು ಫಾರ್ಟಿ ಫೈವ್ ವರೆಗೆ ತೆಗೆದುಕೊಂಡಿದ್ದೀನಿ. ಇಲ್ಲಿ ವಾಯ್ ಅಕ್ಷದಲ್ಲಿ ಸಹ ಬೆಲೆ ಬೆಲೆ ಬೆಲೆಗಳನ್ನು ತೆಗೆದುಕೊಳ್ಳ್ರಿ ನೀವು. ಈಗ ಗುರುತಿಸೋಣ, ಜೀರೋ ಇದ್ದಾಗ ಎಷ್ಟು ಎಕ್ಸ್ ಅಕ್ಷ, ಮೊದಲನೇ ಸಮೀಕರಣದ ಜೀರೋ ಇದ್ದಾಗ ಸಿಕ್ಸ್ ಇದೆ. ಜೀರೋ ಇದ್ದಾಗ ಎಕ್ಸ್ ಅಕ್ಷದಲ್ಲಿ ಜೀರೋ ಇದ್ದಾಗ ವಾಯ್ ಅಕ್ಷದಲ್ಲಿ ಎಷ್ಟು ಇರಬೇಕು, ಸಿಕ್ಸ್ ಇರಬೇಕು. ಸಿಕ್ಸ್ ಎಲ್ಲಿದೆ ನೋಡಿ, ಇಲ್ಲಿ ನೋಡಿ, ಫೈವ್ ಆದ್ಮೇಲೆ ಇದು ಸಿಕ್ಸ್, ಇಲ್ಲಿ ಬಿಂದು ಗುರುತಿಸಿದ್ದೀವಲ್ಲ, ಇದಿದೆ. ಆಮೇಲೆ ಸೆವೆನ್ ಇದ್ದಾಗ ಎಕ್ಸ್ ಅಕ್ಷದಲ್ಲಿ ಸೆವೆನ್ ಆದಾಗ ವಾಯ್ ಅಕ್ಷದಲ್ಲಿ ಸೆವೆನ್ ಇದೆ. ಎಕ್ಸ್ ಅಕ್ಷದಲ್ಲಿ ಸೆವೆನ್ ಎಲ್ಲಿ ಬರ್ತದೆ, ಫೈವ್ ಆದ್ಮೇಲೆ ಇದು ಸಿಕ್ಸ್, ಇದು ಸೆವೆನ್ ಇದೆ. ಸೆವೆನ್ ಮೇಲೆ ಹೋದಾಗ ಎಲ್ಲಿ ಬರ್ತದೆ, ವಾಯ್ ಅಕ್ಷದಲ್ಲಿ ಸೆವೆನ್ ಇಲ್ಲಿದೆ ಅಂದ್ರೆ ಇಲ್ಲಿ ಗುರುತಿಸಿದ್ದೀವಿ ಅಲ್ವಾ. ಇವೆರಡು ಬಿಂದುಗಳಾದವು, ಒಂದನೇ ಸಮೀಕರಣದ ಎರಡು ಬಿಂದುಗಳಾಯಿತು. ಇವು ಏನು ಮಾಡಿ ನೀವು ಸ್ಕೇಲ್ನ ಸಹಾಯದಿಂದ ಒಂದು ಸ್ಟ್ರೇಟ್ ಲೈನನ್ನು ಈ ರೀತಿ ಹೇಳಿದ್ದೀನಿ. ಇದು ಯಾವುದು, X minus seven Y equal to forty two ಸಮೀಕರಣ ಅಂತ. ಈಗ ಇನ್ನೊಂದು ಸಮೀಕರಣ ಇದೆ ನೋಡಿ, ಎಕ್ಸ್ ಈಕ್ವಲ್ ಟು ಜೀರೋ ಆದಾಗ ಮೈನಸ್ ಟು ನೋಡಿ, ಎಕ್ಸ್ ಈಕ್ವಲ್ ಟು ಜೀರೋ ಆದಾಗ ಏನು ಮಾಡಿದ್ದೀವಿ, ಎಷ್ಟು ಮೈನಸ್ ಟೂ ಅನ್ನು ತೆಗೆದುಕೊಂಡು ಇಲ್ಲಿ ಮೈನಸ್ ಟು ಇದೆ ನೋಡಿ, ಕೆಳಗಡೆ ಇದೆ ಮೈನಸ್ ಟು. ಈಗ ಸಿಕ್ಸ್ ಹಾಕಿದಾಗ ಏನಾಗಿದೆ, ಜೀರೋ, ಸಿಕ್ಸ್ ಹಾಕಿದಾಗ ಇದು ಜೀರೋ. ಓಕೆ, ಈ ಒಂದು ಸ್ಟ್ರೇಟ್ ಲೈನನ್ನು ನೀವು ಈ ರೀತಿ ಎರಡು ಬಿಂದುಗಳು ಸೇರುವ ಹಾಗೆ ಒಂದು ಲೈನನ್ನು ಎಳೀರಿ. ಈ ಎರಡು ರೇಖೆಗಳೇನು ಮಾಡಬೇಕು, ಒಂದು ಬಿಂದುವಿನಲ್ಲಿ ಸಂಧಿಸ್ಬೇಕು. ಈ ರೀತಿ ಸಂಧಿಸಿದಾಗ ಯಾವ ಬಿಂದುವಿನಲ್ಲಿ ಸಂಧಿಸ್ತದೋ ಅದು ಅದರ ವ್ಯಾಲ್ಯೂ ಆಗಿರ್ತದೆ. ಎಕ್ಸ್ನ ವ್ಯಾಲ್ಯೂ ಎಷ್ಟಿದೆ ನೋಡಿ, ಫಾರ್ಟಿ ಒನ್, ಇದು ಫಾರ್ಟಿ ಟೂ ಇದೆ. ಎಕ್ಸ್ ಈಕ್ವಲ್ ಟು ಏನಾಗ್ತದೆ ಇಲ್ಲಿ ಫಾರ್ಟಿ ಟೂ ಇದೆ. ವಾಯ್ ಈಕ್ವಲ್ ಟು ಅಂದ್ರೆ ವಾಯ್ ಎಕ್ಸ್ ನೋಡಿ, ಇದು ಎಷ್ಟಿದೆ, ಟೆನ್ ಇದೆ, ಲೆವೆನ್ ಇದು ಟ್ವೆಲ್, ಅಂದ್ರೆ ವಾಯ್ ಈಕ್ವಲ್ ಟು ಎಷ್ಟು, ಟ್ವೆಲ್. ಅಂದ್ರೆ ಏನಂತ ಹೇಳ್ತಾರೆ ವಿದ್ಯಾರ್ಥಿಗಳು ನೀವು ಇಲ್ಲಿ ಎಕ್ಸ್ ಅಂದ್ರೆ ಏನು ತೆಗೆದುಕೊಂಡಿದ್ದೀವಿ ನಾವು, ಅಫ್ತಾಬನ ವಯಸ್ಸು ಎಕ್ಸ್ ವರ್ಷಗಳು, ಮಗಳ ವಯಸ್ಸು ಏನಂತ ತೆಗೆದುಕೊಂಡಿದ್ದೀವಿ ವಾಯ್ ಅಲ್ವಾ, ಅಂದ್ರೆ ಮಗಳ ವಯಸ್ಸು ಎಷ್ಟಾಗಿರ್ತದೆ, ಹನ್ನೆರಡು ಆಗಿರ್ತದೆ. ಅಫ್ತಾಬನ ವಯಸ್ಸು ಎಷ್ಟಾಗಿರ್ತದೆ, ನಲ್ವತ್ತೆರಡು ಆಗಿರ್ತದೆ. ಓಕೆ, ಈ ರೀತಿ ನಾವು ರೇಖಾಗಣಿತೀಯವಾಗಿ ಒಂದು ಸಮೀಕರಣಕ್ಕೆ ಪರಿಹಾರವನ್ನು ಕಂಡುಹಿಡಿಬಹುದು. ಎರಡು ನೋಡಿ ಎಂಥ ರೇಖೆಗಳು, ಛೇದಿಸುವ ರೇಖೆಗಳಿದಾವ, ಇವಕ್ಕೆ ನಮಗೆ ಕೇವಲ ಒಂದು ಪರಿಹಾರ ಮಾತ್ರನೇ ಇರುತ್ತದೆ. ಓಕೆ, ಇದು ಒಂದೇ ಸ ಒಂದೇ ಒಂದು ಪ್ರಾಬ್ಲಮ್ಗೆ ಇದು ಸೊಲ್ಯೂಷನ್ ಆಗುತ್ತೆ ವಿದ್ಯಾರ್ಥಿ. ನೆಕ್ಸ್ಟ್ ನೋಡೋಣ ನಾವು ಎರಡನೇ ಪ್ರಾಬ್ಲಮ್ ಏನಿದೆ ಅಂತ. ಇಲ್ಲಿ ನೋಡಿ, ಒಂದು ಕ್ರಿಕೆಟ್ ತಂಡದ ತರಬೇತುಗಾರ್ತಿ ಮೂರು ಬ್ಯಾಟುಗಳು ಮತ್ತು ಆರು ಚೆಂಡುಗಳನ್ನು ರೂಪಾಯಿ ಮೂರು ಸಾವಿರದ ಒಂಬೈನೂರಕ್ಕೆ ಕೊಳ್ಳುತ್ತಾರೆ. ಆ ಬಳಿಕ ಅದೇ ರೀತಿ ಇನ್ನೊಂದು ಬ್ಯಾಟ್ ಮತ್ತು ಇನ್ನೂ ಮೂರು ಚೆಂಡುಗಳನ್ನು ರೂಪಾಯಿ ಒಂದು ಸಾವಿರದ ಮುನ್ನೂರಕ್ಕೆ ಕೊಳ್ಳುತ್ತಾರೆ. ಈ ಸಂದರ್ಭ ಸಂದರ್ಭವನ್ನು ಬೀಜಗಣಿತೀಯವಾಗಿ ಮತ್ತು ರೇಖಾಗಣಿತೀಯವಾಗಿ ಪ್ರತಿನಿಧಿಸಿ ಅನ್ನುವಂಥದ್ದು ಕ್ವಶನ್ ಇದು. ಓಕೆ, ಇದಕ್ಕೆ ಯಾವ ರೀತಿ ಪರಿಹಾರ ಬರ್ಕೊಳ್ಳೋಣ. ಈಗ ಬ್ಯಾಟ್ಗಳ ಸಂಖ್ಯೆ ಏನಾಗಿರಲಿ, ಎಕ್ಸ್ ಆಗಿರಲಿ, ಚೆಂಡುಗಳ ಸಂಖ್ಯೆ ವಾಯ್ ಆಗಿರಲಿ ಅಂತ ಹೇಳೋಣ. ನೆಕ್ಸ್ಟ್ ಏನು ಹೇಳ್ತಾನೆ, ಮೂರು ಬ್ಯಾಟುಗಳು ಮತ್ತು ಆರು ಚೆಂಡುಗಳ ಬೆಲೆ ಎಷ್ಟು, ಒಟ್ಟು ಮೂರು ಸಾವಿರದ ಒಂಬೈನೂರು ಆಗುತ್ತೆ ನೋಡಿ. ಇದನ್ನು ಬರ್ಕೊಳ್ಳೋಣ, ಮೂರು ಎಕ್ಸ್ ಪ್ಲಸ್ ಆರು Y equal to three thousand nine hundred. Okay, ಇದು ನೋಡಿ, ಇದೇನದು ಮೂರರಿಂದ ಇದನ್ನು ಡಿವೈಡ್ ಮಾಡಿದ್ರೆ ಎಕ್ಸ್ ಪ್ಲಸ್ ಮೂರರಿಂದ ಡಿವೈಡ್ ಮಾಡಿ ಮೂರಾಯಿತು, ಇಲ್ಲಿ ಮೂರೆರಡೇ ಆರು, ಇದು ಮೂರೊಂದಲೇ ಮೂರು ಮೂರಲೇ ಮೂರು, ಒಂದು ಸಾವಿರದ ಮುನ್ನೂರ ಐದು. ಸಮೀಕರಣ ಒಂದು ಅಂತ ಹೇಳೋಣ. ಇನ್ನೊಂದು ಏನಾಗಿದೆ ನೋಡಿ, ಮೂರು ಚೆಂಡುಗಳು ಮತ್ತು ಒಂದು ಇನ್ನೊಂದು ಬ್ಯಾಟ್ ಮತ್ತು ಇನ್ನೂ ಮೂರು ಚೆಂಡುಗಳು, ಒಂದು ಬ್ಯಾಟ್ ಇದೆ ಅಂದ್ರೆ X plus three Y equal to ಎಷ್ಟು ಬೆಲೆ ಆಗ್ತದೆ, ಸಾವಿರದ ಮುನ್ನೂರು. ಇದು ಸಮೀಕರಣ ಎರಡು ಅಂತ ಹೇಳೋಣ. ಓಕೆ, ಈಗ ಇವುಗಳನ್ನ ಸಾಲ್ವ್ ಮಾಡೋಣ. ಮೊದಲೇ ಸಮೀಕರಣ ಅಂತ ಹೇಳಿ X plus two Y equal to one thousand three hundred ತೆಗೆದುಕೊಳ್ಳ್ರಿ. ಇದಕ್ಕೆ ಟೇಬಲ್ ಹಾಕೋಣ. ಟೇಬಲ್ ಹಾಕ್ಬೇಕಾದ್ರೆ ಎಕ್ಸ್ನ ವ್ಯಾಲ್ಯೂ ತುಂಬ್ತಾ ಹೋದಂಗೆಲ್ಲ ನಮಗೇನಾಗುತ್ತದೆ, ವಾಯ್ ವ್ಯಾಲ್ಯೂ ಸಿಗುತ್ತದೆ. ಎಕ್ಸ್ ನಾವು ಸೊನ್ನೆ ಹಾಕಿದ್ದಾಗ ಎಕ್ಸ್ ಈಕ್ವಲ್ ಟು ಸೊನ್ನೆ. ಇದು ನೀವು ಬೇಕಾದ್ರೆ ವಿದ್ಯಾರ್ಥಿಗಳು ವಾಯ್ಗೆ ಸಮ ಮಾಡಿಕೊಂಡು ಸಹ ಬಿಡಿಸಬಹುದು. ಯಾವ ರೀತಿ, ಈಗ ವಾಯ್ ಈಕ್ವಲ್ ಟು ಏನಾಗ್ತದೆ ನೋಡಿ, ಇದು one thousand three hundred minus X divided by ಏನಾಗ್ತದೆ ಇದು ಟು. ಈ ರೀತಿ ವಾಯ್ಗೆ ಸಮ ಮಾಡಿಕೊಂಡು ಸಹ ನೀವು ಬೆಲೆಗಳನ್ನು ತುಂಬಿ ಇದನ್ನು ಬಿಡಿಸ್ಬೋದು. ಅಥವಾ ನೇರವಾಗಿ ಇಲ್ಲಿ ಎಕ್ಸ್ ಇದ್ದಲ್ಲಿ ಸೊನ್ನೆ ಹಾಕಿ ಬೆಲೆಗಳು ಸಹ ಕಂಡುಹಿಡ್ಕೋಬಹುದು. ಓಕೆ, ಇಲ್ಲಿ ಸೊನ್ನೆ ಹಾಕಿದಾಗ ಎಷ್ಟಾಗ್ತದೆ ವ್ಯಾಲ್ಯೂ, ಆರುನೂರ ಐವತ್ತಾಗ್ತದೆ. ಅದೇ ರೀತಿ X equal to one thousand three hundred ಹಾಕಿದ್ದೀನಿ, ವಾಯ್ ಈಕ್ವಲ್ ಟು ಎಷ್ಟು, one thousand three hundred minus X ಇದ್ದಲ್ಲಿ ಎಷ್ಟು ಬರೀಬೇಕು, ಒನ್ ತೌಸಂಡ್ three hundred divided by ಎಷ್ಟು? ಟೂ. ಓಕೆ, ಯಾಕೆಂದ್ರೆ ವಾಯ್ ಬೆಲೆ ಸಹಗುಣಕ ಟೂ ಇದೆಯಲ್ಲ, ಟೂ ಇದೆ, ಡಿವೈಡ್ ಟೂ ಮಾಡಿ one thousand three hundred minus one thousand three hundred ಏನಾಯಿತು? ಜೀರೋ ಆಯಿತು, by two, zero by two ಈ ಕಡೆ ಬೆಲೆ ಎಷ್ಟು? ಸೊನ್ನೆ. ಅಂದ್ರೆ ಒನ್ ತೌಸಂಡ್ ತ್ರೀ ಹಂಡ್ರೆಡ್ ಹಾಕಿದಾಗ ವಾಯ್ ಅಕ್ಷದಲ್ಲಿ ಎಷ್ಟಾಗ್ತದೆ? ವಾಯ್ ಬೆಲೆ ಸೊನ್ನೆ ಆಗ್ತದೆ. ಅದೇ ರೀತಿ ಎಕ್ಸ್ ಸೊನ್ನೆ ಹಾಕಿದಾಗ ವಾಯ್ ಬೆಲೆ ಎಷ್ಟಾಗ್ತದೆ? ಸಿಕ್ಸ್ ಫಿಫ್ಟಿ ಆಗ್ತದೆ. ಇದನ್ನು ನೀವು ಸಾಲ್ವ್ ಮಾಡ್ಕೋಬೋದು ಇಲ್ಲಿ. ಇದು ಒಂದನೇ ಸಮೀಕರಣದ ಐತಲ್ವಾ. ಈಗ ನಾವು ನೆಕ್ಸ್ಟ್ ನೋಡಿದ್ರೆ ಇನ್ನೊಂದು ಸಮೀಕರಣ ಇದ್ರೆ ಎರಡನೇ ಸಮೀಕರಣವನ್ನು ಸಹ ಇದೇ ರೀತಿ ನಾವು ಸಾಲ್ವ್ ಮಾಡ್ಬೋದು. ಸೇಮ್ ಆಗುತ್ತೆ ನೋಡಿ ಎರಡು. ಎಕ್ಸ್ ಮತ್ತು ವಾಯ್ನ ಬೆಲೆ ತೆಗೆದುಕೊಳ್ಳೋಣ. ಇಲ್ಲಿ ಎಕ್ಸ್ನ ಬೆಲೆ ಏನು ತೆಗೆದುಕೊಂಡಿವಿ? ಹಂಡ್ರೆಡ್ ಅನ್ನು ತೆಗೆದುಕೊಂಡಾಗ ವಾಯ್ ಬೆಲೆ ಆಗಿರುತ್ತದೆ ಫೋರ್ ಹಂಡ್ರೆಡ್ ಬಂದಿದೆ. ಎಕ್ಸ್ ಬೆಲೆ ಮತ್ತೆ ನಾವು ಒನ್ ತೌಸಂಡ್ ತ್ರೀ ಹಂಡ್ರೆಡ್ ತೆಗೆದುಕೊಂಡಾಗ ಏನಾಗುತ್ತದೆ? ವಾಯ್ ಬೆಲೆ ಸೊನ್ನೆ ಬಂದಿದೆ ನೋಡಿ. ಇದೇ ಥರ ನೀವು ಅದನ್ನು ಸಮೀಕರಣವನ್ನು ಸಮ ಮಾಡಿಕೊಂಡು ಬಿಡಿಸಿ. ವಾಯ್ ಈಕ್ವಲ್ ಟು ಏನಂತ ಬಿಡಿಸ್ಬೋದು? One thousand three hundred minus x divided by ಎಷ್ಟಾಗುತ್ತದೆ ನೋಡಿ, ಇಲ್ಲಿ ತ್ರೀ ಇದೆಯಲ್ಲ, ತ್ರೀ ಬರುತ್ತೆ. ಇದನ್ನು ನೀವು ಎಕ್ಸ್ನ ಬೆಲೆ ಸೊನ್ನೆ ಹಾಕಿ ಬಿಡಿಸಿದ್ರೆ ಫೋರ್ ಹಂಡ್ರೆಡ್ ಆಗ್ತದೆ. ಅದು ಹಂಡ್ರೆಡ್ ಹಾಕಿದ್ದಾಗ ಫೋರ್ ಹಂಡ್ರೆಡ್ ಆಗ್ತದೆ. ಒನ್ ತೌಸಂಡ್ ತ್ರೀ ಹಂಡ್ರೆಡ್ ಹಾಕಿದಾಗ ಏನಾಗ್ತದೆ? ಸೊನ್ನೆ ಆಗ್ತದೆ. ಓಕೆ, ಬೇರೆ ವ್ಯಾಲ್ಯೂಗಳನ್ನು ನೀವು ಹಾಕ್ಬೋದು. ಇಲ್ಲಿ ಹೆಚ್ಚಿನ ವ್ಯಾಲ್ಯೂ ಇರೋದ್ರಿಂದ ನಾವೇನು ಮಾಡಿದ್ವಿ? ಹೆಚ್ಚಿನ ವ್ಯಾಲ್ಯೂಗಳನ್ನು ತೆಗೆದುಕೊಂಡಿದ್ದೀವಿ. ಓಕೆ, ಇದನ್ನು ನಾವು ಟೇಬಲ್ ಹಾಕೋಣ. ಈಗ ಟೇಬಲ್ ಹಾಕಿ ಇದನ್ನು ಗ್ರಾಫ್ ಬಿಡಿಸಿದರೆ ಯಾವ ರೀತಿ ಬರುತ್ತೆ ಅಂತ ನೋಡಿ ಇಲ್ಲಿ. ಓಕೆ, ಮೊದಲನೇ ಸಮೀಕರಣ ಜೀರೋ ಇದ್ದಾಗ ಎಷ್ಟಿದೆ? ಸಿಕ್ಸ್ ಫಿಫ್ಟಿ ಇದೆ. ಇಲ್ಲಿ ಎಕ್ಸ್ ಅಕ್ಷ ತೆಗೆದುಕೊಂಡಿದ್ದೀನಿ, ಈ ಕಡೆ ವಾಯ್ ಅಕ್ಷವನ್ನು ತೆಗೆದುಕೊಂಡಿದ್ದೀವಿ. ಇಲ್ಲಿ ಇದು ವಾಯ್ ಅಕ್ಷ ಆಗುತ್ತೆ, ಇದು ಯಾವುದು ಎಕ್ಸ್ ಅಕ್ಷದಲ್ಲಿ. ಬೆಲೆಗಳನ್ನು ಯಾವ ರೀತಿ ತೆಗೆದುಕೊಂಡಿದ್ದೀವಿ ನೋಡಿ, ಜೀರೋ ಇದು ಹಂಡ್ರೆಡ್, ಅತಿ ಹೆಚ್ಚಿನ ಬೆಲೆ ವಾಯ್ ಎಕ್ಸ್ ಮತ್ತು ವಾಯ್ದಲ್ಲಿ ಇರೋದ್ರಿಂದ ನಾವೇನು ಮಾಡಿದ್ದೀವಿ? Zero, hundred, two hundred, three hundred ಈ ರೀತಿ ಎಕ್ಸ್ ಅಕ್ಷದಲ್ಲಿ ತೆಗೆದುಕೊಂಡ್ರೆ ಅದೇ ವಾಯ್ ಅಕ್ಷದಲ್ಲಿ ಅದೇ ಸೇಮ್ ವ್ಯಾಲ್ಯೂವನ್ನು ತೆಗೆದುಕೊಂಡಿದ್ದೀವಿ. ಈಗ ಒಂದನೇ ಸಮೀಕರಣ ನೋಡಿದ್ರೆ ಜೀರೋ ವಾಯ್ ಎಕ್ಸ್ ಅಕ್ಷದಲ್ಲಿದ್ದರೆ ವಾಯ್ ಅಕ್ಷದಲ್ಲಿ ಸಿಕ್ಸ್ ಫಿಫ್ಟಿ ಇರಬೇಕು. ಜೀರೋ ಇದ್ದಲ್ಲಿ ಸಿಕ್ಸ್ ಫಿಫ್ಟಿ. ನೀವು ಎಕ್ಸ್ ಅಕ್ಷದಲ್ಲಿ ಒನ್ ತೌಸಂಡ್ ತ್ರೀ ಹಂಡ್ರೆಡ್ ನೀವು ತೆಗೆದುಕೊಂಡಾಗ ಎಲ್ಲಿ ಬರ್ತದೆ? ಸೊನ್ನೆ ಇಲ್ಲಿ ಬರುತ್ತೆ ನೋಡಿ, ಇದನ್ನು ಗುರುತಿಸಿದೀವಿ ನಾವು. ಅದೇ ರೀತಿ ಇಲ್ಲಿ ಯಾವುದು ಎಕ್ಸ್ ಎರಡನೇ ಸಮೀಕರಣದ ಎಕ್ಸ್ ಈಕ್ವಲ್ ಟು ಹಂಡ್ರೆಡ್ ತೆಗೆದುಕೊಂಡಾಗ ಎಕ್ಸ್ ಈಕ್ವಲ್ ಟು ಎಷ್ಟು? ಹಂಡ್ರೆಡ್ ತೆಗೆದುಕೊಂಡಾಗ ವಾಯ್ ಅಕ್ಷದ ಎಷ್ಟಾಗಿದೆ? ಫೋರ್ ಹಂಡ್ರೆಡ್ ಇದೆ. ಈಗ ಎಕ್ಸ್ ಅಕ್ಷದಲ್ಲಿ ಒನ್ ತೌಸಂಡ್ ತ್ರೀ ಹಂಡ್ರೆಡ್ ತಗೊಂಡಾಗ ಜೀರೋ ಬಂದಿದೆ ನೋಡಿ ಅಲ್ವಾ. ಈ ಎರಡು ರೇಖೆಗಳೇನು ಮಾಡಿ ಛೇದಿಸುವ ರೀತಿಯಲ್ಲಿ ಈ ರೀತಿ ರೇಖೆಗಳನ್ನು ಎಳೀರಿ. ಎಲ್ಲಿ ಛೇದಿಸ್ತವೆ? ಇಲ್ಲಿ ಯಾವುದು x equal to one thousand three hundred zero ಇದೆಯಲ್ಲ, ಅಲ್ಲಿ ಅವೆರಡು ರೇಖೆಗಳೇನಾಗ್ತವೆ? ಛೇದಿಸ್ತವೆ. ಅಂದ್ರೆ ಏನು, ಇಲ್ಲಿ ಎಕ್ಸ್ ಅಕ್ಷದಲ್ಲಿ ಎಷ್ಟಾಗ್ತದ? ಒನ್ ತೌಸಂಡ್ ತ್ರೀ ಹಂಡ್ರೆಡ್ ಆಗ್ತದ. ವಾಯ್ ಈಕ್ವಲ್ ಟು ಎಷ್ಟು? ಜೀರೋ ಆಗುತ್ತೆ. ಅಂದ್ರೆ ಏನು, ನಾವು ಯಾವ್ದಂತ ಹೇಳ್ಬೋದು? ಬ್ಯಾಟ್ಗಳ ಸಂಖ್ಯೆ ಎಕ್ಸ್ ಅಂತ ಹೇಳಿದೀವಲ್ಲ, ಬ್ಯಾಟ್ಗಳ ಸಂಖ್ಯೆ ಎಷ್ಟು? ಸಾವಿರದ ಮುನ್ನೂರು ಮತ್ತು ಚೆಂಡುಗಳ ಸಂಖ್ಯೆ ಎಷ್ಟಾಗಿರ್ತದ? ಸೊನ್ನೆ ಆಗಿರ್ತದೆ ಅಂತ ನಾವಿಲ್ಲಿ ಈ ಒಂದು ಅಧ್ಯಾಯದಿಂದ ಈ ಒಂದು ಪ್ರಾಬ್ಲಮ್ನಿಂದ ನೋಡ್ಬೋದು ವಿದ್ಯಾರ್ಥಿಗಳು. ನೆಕ್ಸ್ಟ್ ಕ್ವಶನ್ ಯಾವುದು? ಥರ್ಡ್ ಕ್ವಶನ್ ನೋಡಿ. ಆ ಒಂದು ದಿನ ಎರಡು ಕೆ ಜಿ ಸೇಬು ಮತ್ತು ಒಂದು ಕೆ ಜಿ ದ್ರಾಕ್ಷಿಯ ಬೆಲೆಯು ರೂಪಾಯಿ ನೂರ ಅರವತ್ತು ಆಗಿರುವುದು ಕಂಡುಬಂತು. ಒಂದು ತಿಂಗಳ ಬಳಿಕ ನಾಲ್ಕು ಕೆ ಜಿ ಸೇಬು ಮತ್ತು ಎರಡು ಕೆ ಜಿ ದ್ರಾಕ್ಷಿಗಳ ಬೆಲೆಯು ರೂಪಾಯಿ ಮುನ್ನೂರು ಆಗಿತ್ತು. ಈ ಸಂದರ್ಭವನ್ನು ಬೀಜಗಣಿತೀಯವಾಗಿ ಮತ್ತು ರೇಖಾಗಣಿತೀಯವಾಗಿ ಪ್ರತಿನಿಧಿಸಿ ಅನ್ನುವಂಥದ್ದು ಕ್ವಶನ್ ಇದೆ. ಓಕೆ, ಯಾವ ರೀತಿ ಸಾಲ್ವ್ ಮಾಡ್ತೀರಾ ನೋಡಿ. ಪರಿಹಾರದಲ್ಲಿ ಒಂದು ಕೆ ಜಿ ಸೇಬಿನ ಬೆಲೆ ಏನು ಬರೆಯೋಣ? ರೂಪಾಯಿ ಎಕ್ಸ್ ಆಗಿರಲಿ. ಒಂದು ಕೆ ಜಿ ದ್ರಾಕ್ಷಿ ಬೆಲೆ ರೂಪಾಯಿ ವಾಯ್ ಆಗಿರಲಿ ಅಂತ ಬರೆದುಕೊಳ್ಳೋಣ. ಈಗ ಏನು ಹೇಳಿದ್ರೆ ಎರಡು ಕೆ ಜಿ ಸೇಬು ಮತ್ತು ಒಂದು ಕೆ ಜಿ ದ್ರಾಕ್ಷಿ ಬೆಲೆ ಎಷ್ಟು? ನೂರ ಅರವತ್ತು ರೂಪಾಯಿ. ಅಂದರೆ ಎರಡು ಕೆ ಜಿ ಪ್ಲಸ್ ವಾಯ್.
ನೂರ ಅರವತ್ತು ಬರೆಯೋಣ. ಈಗ ನಾಲ್ಕು ಕೆ ಜಿ ಸೇಬು ಮತ್ತು ಎರಡು ಕೆ ಜಿ ದ್ರಾಕ್ಷಿಗೆ ಬೆಲೆ ಎಷ್ಟು? ಮುನ್ನೂರು. ಸರಿ, ಮೂರು ಮುನ್ನೂರು ಬರೆದಿದ್ದೀವಿ ಇದು. ಓಕೆ, ಈಗ ಒಂದನೇ ಸಮೀಕರಣ two x plus y equal one sixty ಕೊಟ್ಟು ವಾಯ್ಗೆ ಸಮ ಮಾಡ್ಕೊಂಡ್ರೆ ಏನಾಗ್ತದೆ? One sixty minus two x ಆಗ್ತದೆ ಇದು, ಅಲ್ವಾ? ಓಕೆ, ಈಗ ನಾವು ಸಮೀಕರಣ ಬಿಡಿಸಿ ಬಿಡಿಸಿ ಇವುಗಳನ್ನು ಬೆಲೆಗಳನ್ನು ಆದೇಶ ಮಾಡಿ ನಾವು ಬಿಡಿಸಿದ್ರೆ ಏನು ಬರ್ತದೆ ನೋಡಿ. ಎಕ್ಸ್ನ ವ್ಯಾಲ್ಯೂ ನಾವು ಐವತ್ತು ಹಾಕಿದ್ದಾಗ, ಎಕ್ಸ್ನ ವ್ಯಾಲ್ಯೂ ಐವತ್ತು ತುಂಬಿದಾಗ ವಾಯ್ ಎಷ್ಟಾಗ್ತದೆ? ಅರವತ್ತು ಬರ್ತದೆ. ಅಂದ್ರೆ ಎಕ್ಸ್ ಇಲ್ದಲ್ಲಿ ಎಷ್ಟು? ಐವತ್ತು ನೀವು ತುಂಬಿದ್ರೆ one sixty minus two into fifty ತುಂಬಬೇಕಿಲ್ಲಿ. ಐವತ್ತು ತುಂಬ್ತಾ ಇದೀವಲ್ಲ, one sixty minus two into fifty ಎಷ್ಟಾಗ್ತದೆ? ಹಂಡ್ರೆಡ್ ಆಗ್ತದೆ. ಒನ್ ಸಿಕ್ಸ್ಟಿಯಲ್ಲಿ ಹಂಡ್ರೆಡ್ ಮೈನಸ್ ಮಾಡಿದ್ರೆ ಏನಾಗ್ತದೆ? ಸಿಕ್ಸ್ಟಿ ಬರ್ತಲ್ವ? ಈ ರೀತಿ ಕಂಡುಹಿಡೀರಿ. ಐವತ್ತು ತುಂಬಿದಾಗ ಅರವತ್ತಾಯ್ತು. ಅದೇ ರೀತಿ ಇಲ್ಲಿ ಎಕ್ಸ್ ಇದ್ದಲ್ಲಿ ಏನು ತುಂಬಬೇಕು? ಮತ್ತೆ ಅರವತ್ತನ್ನು ತುಂಬಿದ್ರೆ two into sixty one twenty ಆಯಿತು. ಒನ್ ಟ್ವೆಂಟಿ ಒನ್ ಸಿಕ್ಸ್ಟಿನಲ್ಲಿ ಒನ್ ಟ್ವೆಂಟಿ ಮೈನಸ್ ಮಾಡಿದ್ರೆ ಫಾರ್ಟಿ ಬರ್ತದೆ. ಸೆವೆಂಟಿ ತೆಗೆದುಕೊಂಡಾಗ ಎಷ್ಟಾಗ್ತದೆ? ಟ್ವೆಂಟಿ ಆಗ್ತದೆ. ಈ ರೀತಿ ನೀವು ಸೊಲ್ಯೂಷನ್ ಅನ್ನ ಬಿಡಿಸ್ಕೋಬೇಕು ನೋಡಿ. ಸಾಲ್ವ್ ಮಾಡ್ತಾ ಹೋದ್ರೆ ಇದು ಒಂದನೇ ಸಮೀಕರಣಕ್ಕೆ ಈ ಒಂದು ಟೇಬಲ್ ನಮಗೆ ಸಿಗುತ್ತದೆ. ನೆಕ್ಸ್ಟ್ ಇನ್ನೊಂದು ಸಮೀಕರಣ ಇದೆಯಲ್ಲ, ಅದಕ್ಕೆ ನಾವು ಬಿಡಿಸಿದ್ರೆ two y equal to three hundred minus four x ಆಗ್ತದೆ. ಈಗ ನೀವು ಟೇಬಲ್ ಹಾಕಿದ್ರೆ ಏನಾಗುತ್ತೆ ನೋಡಿ, ಎಕ್ಸ್ ಬೆಲೆ ವಾಯ್ ಸೆವೆಂಟಿ ಹಾಕಿದ್ರೆ ಟೆನ್ ಆಗ್ತದೆ, ಏಯ್ಟಿ ಹಾಕಿದ್ರೆ ಮೈನಸ್ ಟೆನ್ ಆಗ್ತದೆ, ಸೆವೆಂಟಿ ಫೈವ್ ಹಾಕಿದ್ವಿ ಸೊನ್ನೆ ಆಗಿದೆ. ಇದು ಒಂದು ಬಿಡಿಸೋದು ಗೊತ್ತಲ್ಲ ನಿಮಗೆ. ವಾಯ್ ಈಕ್ವಲ್ ಟು ಏನು ಬರಿಬೇಕಿಲ್ಲಿ? Three hundred minus four into ಎಕ್ಸ್ನ ವ್ಯಾಲ್ಯೂ ಎಷ್ಟು ಹೇಳಿ? ಸೆವೆಂಟಿ ತೊಗೊಂಡಿದ್ದೀನಿ. ಸೆವೆಂಟಿ ಡಿವೈಡೆಡ್ ಬೈ ಏನು ಮಾಡ್ಬೇಕಿಲ್ಲಿ? ಟೂ ಇದೆಯಲ್ಲ, ಟೂ ಅನ್ನು ಡಿವೈಡ್ ಮಾಡಬೇಕು. ಈಗ ತ್ರೀ ಹಂಡ್ರೆಡ್ ಮೈನಸ್ ಎಷ್ಟು? ಟೂ ಏಯ್ಟಿ ಡಿವೈಡೆಡ್ ಬೈ ಎಷ್ಟು? Twenty. Two three hundred two ಏಯ್ಟಿಯನ್ನು ನೀವು ಮೈನಸ್ ಮಾಡಿದ್ರೆ ಎಷ್ಟು ಬರ್ತದೆ ನಮಗೆ? ಟ್ವೆಂಟಿ ಬರ್ತದೆ. ಟೂ ದಿಂದ ಡಿವೈಡ್ ಮಾಡಿ ಎಷ್ಟು ಬರ್ತದೆ? ಟೆನ್ ಬರ್ತದೆ ಅಲ್ವಾ? ಸೆವೆಂಟಿ ಹಾಕಿದಾಗ ನಮಗೆ ಎಷ್ಟು ಬಂತು ಆನ್ಸರು? ಟೆನ್ನು. ಈ ರೀತಿ ನೀವು ಏನು ಮಾಡಿ ಏಯ್ಟಿಯನ್ನು ಹಾಕಿ ಬಿಡಿಸಿದ್ರೆ ಮೈನಸ್ ಟೆನ್ ಬರ್ತದೆ. ಸೆವೆಂಟಿ ಫೈವ್ ಹಾಕಿ ಬಿಡಿಸಿದ್ರೆ ಎಷ್ಟಾಗ್ತದೆ? ಜೀರೋ ಆಗ್ತದೆ ನೋಡಿ. ಇದು ಎರಡನೇ ಸಮೀಕರಣದ ಒಂದು ಟೇಬಲ್ ವಿದ್ಯಾರ್ಥಿಗಳು. ಓಕೆ, ಇದನ್ನು ಈಗ ನೆಕ್ಸ್ಟ್ ಏನು ಮಾಡ್ಬೇಕು ನಾವು ಮತ್ತೆ? ಹಾಂ ಸರಿ, ಗ್ರಾಫ್ ಅನ್ನು ಹಾಕಬೇಕಾಗುತ್ತೆ. ಇದು ಒಂದನೇ ಸಮೀಕರಣದ ಟೇಬಲ್ ಇದೆ, ಇದು ಎರಡನೇ ಸಮೀಕರಣದ ಟೇಬಲ್. ಈಗ ಗ್ರಾಫ್ ಹಾಳೆ ತೆಗೆದುಕೊಂಡಾಗ ನಾವು ಈ ರೀತಿ ಬಿಡಿಸ್ಬೋದು ನೋಡಿ. ಇಲ್ಲೇನು ಮಾಡಿದ್ದೀವಿ? ಜೀರೋ ಟೆನ್ ಟ್ವೆಂಟಿ ಇದು ಎಕ್ಸ್ ಅಕ್ಷದಲ್ಲಿ ತೆಗೆದುಕೊಂಡಿದ್ದೀವಿ. ಈಗ ಇದು ವಾಯ್ ಅಕ್ಷದಲ್ಲಿದೆ. ಸರಿ, ಈಗ ಎರಡು ರಮ್ ಈ ಬಿಂದುಗಳನ್ನು ನಾವು ಎಕ್ಸ್ ಅಕ್ಷ ಮತ್ತು ವಾಯ್ ಅಕ್ಷದಲ್ಲಿ ಗುರುತಿಸಿದ್ರೆ ಏನಾಗ್ತದೆ ನೋಡಿ, ಎರಡೂ ರೇಖೆಗಳೇನಾಗಿರ್ತವೆ? ಸಮಾಂತರವಾಗಿ ಬರ್ತವೆ. ಸಮಾಂತರ ರೇಖೆಗಳಾಗಿರೋದ್ರಿಂದ ಈ ಎರಡು ಸಮೀಕರಣಗಳಿಗೆ ನಾವೇನಂತ ಹೇಳ್ಬೋದು? ಪರಿಹಾರ ಇಲ್ಲ ಅಂತ ಹೇಳ್ಬೋದಾಗುತ್ತೆ ವಿದ್ಯಾರ್ಥಿ. ಹೌದು? ಓಕೆ, ಇಷ್ಟು ಏನಾಗಿದೆ ಅಭ್ಯಾಸ ತ್ರೀ ಪಾಯಿಂಟ್ ಒಂದರ ಎಲ್ಲಾ ಲೆಕ್ಕಗಳನ್ನು ನಾವಿಲ್ಲಿ ಬಿಡಿಸಿದ್ದೀವಿ. ಸರಿ ವಿದ್ಯಾರ್ಥಿಗಳೇ, ಇದು ನಿಮಗೆ ಉಪಯೋಗ ಆಗ್ಬೋದು, ಇದನ್ನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ವಿಡಿಯೋ ವೀಕ್ಷಿಸಿದರೆ ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.